ಎಲ್ಲರಿಗೂ ಸ್ವಾಗತ, ಮನೋಜ್ಞ ಪ್ರತಾಪ್ ವ್ಲಾಗ್ಸ್ಗೆ ಸುಸ್ವಾಗತ. ಈ ವಿಡಿಯೋ ಮಾಡುವ ಉದ್ದೇಶ ಎಂದು ನಾವು ನಮ್ಮ ಫ್ಯಾಮಿಲಿಯೆಲ್ಲ ಒಂದು ರೆಸಾರ್ಟ್ಗೆ ಹೋಗಿದ್ವಿ. ಅದನ್ನು ಎಕ್ಸ್ಪೀರಿಯನ್ಸ್, ಅಲ್ಲಿ ನಡೆದ ಎಕ್ಸ್ಪೀರಿಯನ್ಸ್ನ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡುವ ಉದ್ದೇಶದಿಂದ ಈ ವಿಡಿಯೋನ ಮಾಡಲಾಯಿತು. ರೆಸಾರ್ಟ್ ಹೆಸರು ಬ್ಲೂ ಲಗೂನ್ ಅಂತ ಹೇಳಿಬಿಟ್ಟು. ಇದು ತುಂಬಾ ಚೆನ್ನಾಗಿದೆ. ಎನ್ವೈರನ್ಮೆಂಟಲಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಬಂದು ಗೇಮ್ಸ್ ಪಾರ್ಟ್ ಬಂದರೆ ಇಂಡೋರ್ ಗೇಮ್, ಔಟ್ಡೋರ್ ಗೇಮ್ ಹಾಗೂ ಅಡ್ವೆಂಚರ್ಸ್ ಇರುತ್ತೆ. ಔಟ್ಡೋರ್ ಗೇಮ್, ಇಂಡೋರ್ ಗೇಮಲ್ಲಿ ಮಕ್ಕಳು ಆಡೋಂತಹ ಗೇಮ್ಸ್ಗಳು ಇದ್ದಾವೆ. ಇದರಲ್ಲಿ ಜಿಪ್ ಲೈನ್, ಸೈಕ್ಲಿಂಗ್, ಅಡ್ವೆಂಚರ್ಸ್ ಅಂತೂ ದೊಡ್ಡೋರ್ಗೆ, ಅಡಲ್ಟ್ಸ್ಗಳಿಗೆ ತುಂಬಾ ಎಕ್ಸೈಟ್ಮೆಂಟ್ ಆಗಿರುವಂಥ ಗೇಮ್ಸ್ ಆಗಿರುತ್ತೆ. ಹಾಗೆಯೇ ಮಕ್ಕಳುಗಳಿಗೂ ಸಹ ಕಿಡ್ಸ್ಗೆ ಆದಂಥ ಬಲೂನ್ ರೋಲ್ಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಪೂಲಲ್ಲಿ ಆಗಿರ್ಬೋದು, ತುಂಬ ಅಲ್ಲಿ ಎಂಜಾಯ್ ಮಾಡ್ಕೊಂಡು ಈ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ, ಸಮ್ಮರ್ ಡೇ ಬೇಸಿಗೆ ಇರೋದ್ರಿಂದ ಸ್ವಿಮ್ಮಿಂಗ್ ಪೂಲಲ್ಲಿ ತುಂಬಾ ಎಂಜಾಯ್ ಮಾಡಿಕೊಂಡು ನನ್ನ ಮಕ್ಕಳು ತುಂಬಾ ಖುಷಿಪಟ್ಟರು. ಹಾಗೆ ಎಲ್ಲ ರೀತಿ ಫೆಸಿಲಿಟಿನೂ ಸಹ ಇಲ್ಲಿ ಚೆನ್ನಾಗಿದೆ. ಮತ್ತು ನಿಮಗೆ ಊಟದ ವ್ಯವಸ್ಥೆ ಅಷ್ಟೇ, ವೆಜ್ ಅವ್ರಿಗೆ ವೆಜ್ ಊಟ, ನಾನ್ ವೆಜ್ಜಿಗೆ ನಾನ್ ವೆಜ್ ಊಟ, ಎರಡೂ ಸಪ್ರೇಟ್ ಇರುತ್ತೆ. ಅನ್ಲಿಮಿಟೆಡ್ ಆಗಿರುತ್ತೆ ಊಟ, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಗೆ ಕೊಡುವಂಥ ಅಮೌಂಟ್ಗೆ ವರ್ತ್ ಅನ್ನಿಸ್ತದೆ ನನಗೆ. ಸೊ ನನ್ನ ಉದ್ದೇಶ ಅಂತ ಹೇಳಿದ್ರೆ, ಒಂದು ಸಲ ಮೈಂಡು ನಮಗೆ ಏನಾದರೂ ಯಾವುದೋ ಒಂದು ಕೆಲಸದಲ್ಲಿ ನಾವು ಸ್ಟಕ್ ಆಗಿದ್ದಾಗ ಮೈಂಡ್ ಫ್ರೀ ಮಾಡ್ಕೊಳ್ಳೋಕ್ಕೆ ಇದೊಂದು ಒಳ್ಳೆಯ ಜಾಗ ಆಗಿರುತ್ತೆ. ಎಲ್ಲ ಬಂದು ವಿಸಿಟ್ ಮಾಡಿ, ನಿಮ್ಮ ಮೈಂಡ್ ಫ್ರೀ ಮಾಡಿಕೊಂಡು ಏನೇ ಮಾನಸಿಕ ಒತ್ತಡ ಇದ್ರೂ ಅದನ್ನು ಕಡಿಮೆ ಮಾಡ್ಕೊಳ್ಬೇಕು ಮಾಡೋದು ತುಂಬಾ ಇಂಪಾರ್ಟೆಂಟ್ ನಮ್ಮ ಈಗಿನ ಪರ್ಸ್ನಲ್ ಲೈಫಲ್ಲಿ. ಸೊ ಇದು ಲೊಕೇಶನ್ ಬಂದು ನಮ್ಮ KRS dam, ಅಂದರೆ ಮೈಸೂರು ಶ್ರೀರಂಗಪಟ್ಟಣ ಹತ್ರ KRS dam behind ಅಲ್ಲಿ ಇರೋವಂಥದ್ದು. ಸೊ ದಯವಿಟ್ಟು ವಿಸಿಟ್ ಮಾಡಿ ಯಾರಾದರೂ ಬಂದು ಹೋಗಬೇಕು ಅಂತ ಹೇಳಿದ್ರೆ. ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿಗಂತೂ ಹೇಳಿ ಮಾಡಿಸ್ದಾಗಿದೆ. ಸೊ ಈ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಬೇಕು. ನೀವು ಈಗ ವೀಡಿಯೋದಲ್ಲಿ ನೋಡ್ಬೋದು ನೀವು, ನಾವು ಎಷ್ಟು ಎಂಜಾಯ್ ಮಾಡ್ಕೊಂಡು ನನ್ನ ಮಕ್ಕಳು ಎಷ್ಟು ಎಂಜಾಯ್ ಮಾಡಿದ್ದಾರಂತ. ಸೊ ಇದೇ ರೀತಿ ಈ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಈ ವಿಡಿಯೋನ ಮಾಡಲಾಗಿತ್ತು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.
ಮಾತಲ್ಲೇ ಮಿಂಚು ತಂದ ನನ್ನೋಳು ಈ ಮಾಯಾವಿ, ಚಂದ್ರನೇ ಜುಮ್ಕಿ ಮಾಡಿ ಇಟ್ಕೊಂಡಿದ್ಲು ಹಾಯಾಗಿ. ಮುದ್ದಾದ ಕಣ್ಣಿಗೊಂದು ಪುಟ್ಟ ಕೆನ್ನೆಗೊಂದು ನಕ್ಷತ್ರ ತಂದು ಕೊಡಲೇನು ಮಾಯಾವಿ, ಮಾಯಾವಿ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.